ಇನ್ನೊಂದ್ ಸ್ವಲ್ಪ ಪಚ್ಚಮಕ್ಕಿಲ್ಲೇನಪ್ಪ? ಆಲೆ ಆಲೆ ಎದ್ ಕುಕ್ಕಣಿದ್ಯಾ ನೋಡು. ಹಾ, ಚಣವತ್ ಮನಿಕೆಮಲ್ಲಪ್ಪ, ನಾನೊಂದ್ ಚಣವತ್ ಮನಿಕೆಮನ ಅಂತಂದ್ರೆ ಆಲೆ ಎದ್ದು ಬಿಡ್ತೀಯ, ನನಗ್ ನಿದ್ ಬರೋವಷ್ಟಲ್ಲಿ. ಹಾ, ಯಾಕ ಕೆಮ್ಮಾಗ್ಬಿಟ್ಟೈತೆ ನನ್ನ ಬಂಗಾರಿಗೆ? ನೆನ್ನೆ ನಾನು ಅದೇ ಎಣ್ಣೆಗಳು ಕರ್ದಿದ್ದ ಪಕಡ ತಿನ್ನಲ್ಲ ನಿಮ್ಮ ಅಪ್ಪ ತಂದಿತ್ತಲ್ಲ, ಅದಕ್ಕೆ ಇರ್ಬೇಕೇನಪ್ಪ ನಾನ್ ತಿಂದಿರಕ್ಕೆ ನಿನಗೆ ಕೆಮ್ಮಾಗ್ಬಿಟ್ಟೈತಿ. ಹ್ಮ್, ತಿಮ್ಮಲ್ಲ ಬಿಡಪ್ಪ ಇಪ್ಪಟ್ಟು ಪಕಡನ. ಹೋಟ್ಲಾಗ ತಂದ್ರೆ ಅವ್ ತಿಂದ್ರೆ ಹೌದು ಎಂತೆಂತ ಎಣ್ಣೆ ಹಾಕಿರ್ತಾರೋ ಏನೋ. ಹ್ಮ್, ಅಳಬಾರ್ದಪ್ಪ ಬಂಗಾರಿ, ಯಾಕಪ್ಪ ಅಳದ್ ನೀನು? ಹಾ, ಅಮ್ಮ ಏನೇ ಎತ್ಕೊಂಡಿದ್ದೀನಿ ತಾನೆ? ಹಾ, ಈಗಿನ ಹಾಲು ಕುಡ್ದಿದ್ಯಾ? ಹಾ, ತಿರ್ಗಿ ಹಾಕೊಳ್ಳೋದು. ಯಾರಪ್ಪ ಒಯ್ದಾರೋ ನಮ್ ಕಂದನ್ನ? ಒಯ್ಯನ್ ಸುಮ್ನಿರಪ್ಪ. ಹ್ಮ್, ಕಿಕ್ಕಿ ಬರುತ್ತೆ, ಅಳಬಾರ್ದು. ಹೊತ್ರೆ ಕಿಕ್ಕಿ ಒತ್ಕೊಂಡು ಹೋಗುತ್ತಪ್ಪ ನಿನ್ನ, ಅಳಬಾರ್ದು, ಸುಮ್ನಿರು. ಹ್ಮ್. ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ಹೆಂಗೆ ಮಾಡ್ತಾ ಇದ್ದೀರಾ? ಏನಿಲ್ಲ ಕಣೆ ಬಾನು. ಹಾ, ಇವನು ಇವಾಗಿನ ಎದ್ದಿದ್ದ, ಹಾಲು ಕುಡ್ಸಿ ಇತ್ಲ ಕಾರ್ಕೊಂಬಂದೆ. ಹಾ, ಯಾಕ ತಿರ್ಗಾ ಅಳ್ತಾ ಇದ್ದಾನೆ, ಅದಕ್ಕೇನೆ ಸುಮ್ನಿರಪ್ಪ ಅಂತ ಹೇಳಿ ಲಾಲಿ ಆಡ್ತಾ ಇದ್ದೆ. ಬಾ ಕುಕ್ಕ ಬಾ. ಏನ್ ಸಮಾಚಾರ? ತವ್ರ ಮನೆಗೆ ಹೋಗಿದ್ದಂತೆ, ಏನೋ ನಿಮ್ಮ ಅಪ್ಪ ಚೆನ್ನಾಗಿಲ್ಲ ಅಂತನ? ಹಾ, ಚೆನ್ನಾಗೈತೇನೆ ಇವಾಗ? ಹ್ಞೂ ಲಕ್ಷ್ಮೀ ಅಕ್ಕ ಚೆನ್ನಾಗೇ ಇದ್ದಾರೆ. ಹಾ, ಅವಾಗೆ ಗುಂಡನ ಅಕ್ಕ ಮತ್ತೆ ಬಾಗಿಂದ ಅಕ್ಕ ಜೊತೆ ಬರೋಣ ಅಂತ ಬಂದೆ. ಆದ್ರೆ ಏನೋ ಅರ್ಜೆಂಟ್ ಕೆಲಸ ಇದೆ ಅಂತೇಳಿ ನಂದು ಯಜಮಾನ್ರು ಹೇಳ್ ಕಳ್ಸ್ಬಿಟ್ರ, ಅದೇ ವಾಪಸ್ ಹೋದೆ. ಅವಾಗೆ ಗುಂಡನ ಅಕ್ಕ ಬಾಗಿನ ಅಕ್ಕ ಬಂದ ಬಂದಿದ್ರಲ್ಲ ನಿಮ್ದು ಮನೆ ಹತ್ರ, ಅವಾಗ ನಾನು ಬರೋಣ ಅಂತ ಬರ್ತಿದ್ದೆ. ಆದ್ರೆ ಏನೋ ಕೆಲಸ ಇದೆ ಅಂತ ನಮ್ದು ಯಜಮಾನ್ರು ಹೇಳ್ ಕಳ್ಸಿದ್ರ, ಅದಕ್ಕೆ ವಾಪಸ್ ಹೋಗಿದ್ದೆ. ಮತ್ತೆ ಬಂದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತನ. ಹಾ, ಚೆನ್ನಾಗೇ ಇದೆಯಾ ನಿಮ್ದು ಪಾಪು? ಹ್ಞೂ ಕಣೆ ಬಾನು, ಚೆನ್ನಾಗೇ ಇದಾನಮ್ಮ. ಬಾ ಕುಕ್ಕ ಬಾ, ಕುಕ್ಕ ಮ್ಯಾಕೆ ಮಂಚದ ಮ್ಯಾಕೆ. ಅಯ್ಯೋ, ಎಷ್ಟು ಮುದ್ದಾಗಿದ್ದಾನೆ ನಿಮ್ದು ಮಗ. ಹಾ, ನಿಮ್ದು ಗಂಡ ಇದಾರಲ್ಲ ಸೀನಂದು ಅಣ್ಣ, ಅವ್ರ ತರನೇ ಇದೆ ಅಲ್ಲ ನಿಮ್ದು ಪಾಪು? ಹ್ಞೂ ಕಣೆ ಬಾನು, ಗುಂಗುರ್ ಕೂದ್ಲು, ಹಾ ಮಕ ಎಲ್ಲನ ಅವ್ರಂಗೇನೆ. ಹಾ, ಮತ್ತೆ ನಿಮ್ಮ ಅಪ್ಪ ಚೆನ್ನಾಗೈತೇನು? ಹೌದು ಲಕ್ಷ್ಮೀ ಅಕ್ಕ, ಈಗ ಹುಷಾರಾಗಿದ್ದಾರೆ. ಅದಕ್ಕೆ ಬೆಳಗ್ಗೆ ತಾನೇ ಬಂದೆ ಊರಿಂದ. ಮತ್ತೆ ಸಾಕಮ್ಮಂದು ಗೃಹ ಪ್ರವೇಶಕ್ಕೆ ನಿಮ್ದು ಕೂಡ ಹೋಗಿದ್ರಂತೆ, ಎಲ್ಲ ಚೆನ್ನಾಗಾಯ್ತಂತೆ, ಊಟ ಎಲ್ಲ ಸಖತ್ತಾಗಿ ಮಾಡ್ಸಿದ್ಲಂತೆ ಸಾಕಮ್ಮ. ಹಾ ಹ್ಞೂ ಕಣೆ ಬಾನು, ಚೆನ್ನಾಗಿತ್ತಮ್ಮ ಊಟನು. ನಾವೇ ಎಲ್ಲ ಮುಂದೆ ನಿಂತು ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿವಮ್ಮ. ನಾನು, ಗುಂಡಜ್ಜಿ, ಭಾಗ್ಯಮ್ಮ, ಆಮೇಲೆ ರಂಗಕ್ಕಯ್ಯ, ನಿಂಗಮ್ಮ ಬಂದಿದ್ಲು ಅವಳು, ಎಲ್ಲಾರು ನಿಮ್ಮ ಮುಂದೆ ನಿಂತ್ಕೊಂಡು ಎಲ್ಲ ಪೂಜೆನೂ ಮಾಡಿ ಬಂದ್ವಮ್ಮ. ಹ್ಮ್, ಹೌದಾ, ಹೆಂಗೋ ಒಳ್ಳೇದಾಗ್ಲಿ ಬಿಡಿ. ಹಾ, ಪಾಪ ಅವಳಿಗೂ ಸಾಕಮ್ಮಗೆ ಇನ್ಯಾರಿದ್ದಾರೆ, ಎಲ್ಲ ಹೋಗಿ ಮಾಡಿದೀರಾ, ನಿಮ್ದು ಎಲ್ಲ ಒಳ್ಳೇದಾಗುತ್ತೆ ಬಿಡಿ ನಿಮ್ದಕ್ಕೆ. ಹಾ, ಆದ್ರೆ ಆ ಸಾಕಮ್ಮಂದು ಬುದ್ಧಿನೇ ಸರಿ ಆಗಿಲ್ಲ ಲಕ್ಷ್ಮೀಂದ ಅಕ್ಕ. ಈಗ ಸಾವ್ಕಾರಕ್ಕೆ ಬಂದಿದೆ ಅಂತೇಳಿ ಎಲ್ಲರ ಎದುರಿಗೂ ಕೊಚ್ಕೋತಾಳೆ, ನಾನು ಸಾವ್ಕಾರ ಸಾಕಮ್ಮ ಅಂತ. ಹಾ, ಆ ಕಿಡ್ಗೆ ಅಜ್ಜಿ ಅಂತೂ ಸರಿಯಾಗಿ ಮಕ್ಕುಗ್ದು ಹೋಯ್ತು ಆ ಸಾಕಮ್ಮನಿಗೆ. ಹಾ ಹ್ಞೂ ನಮ್ಮ ಆ ಭಾಗ್ಯಮ್ಮ ಹಂಗಂತ ಹೇಳ್ತಿದ್ಲು, ಏನೋ ಹಾಡು ಹೇಳ್ಕೊಂಡ್ ಬರ್ತಿದ್ಲು. ಕಿವಿಡಜ್ಜಿ ಬಂದು ಸರಿಯಾಗಿ ಉಕ್ತೋತು, ಮುಷ್ಣಿನ ತೀವ್ದೋತು ಒಂದ್ ಸೊಟ್ಟೋಗಂಗೆ ಅಂತನ ಹೇಳಿದ್ಲು. ಹಾ.
ಹೌದು ಲಕ್ಷ್ಮೀ ಅಕ್ಕ, ಅದೇ ಗೌರಿ ನಿಮ್ಮ ಹತ್ರ ಜಗಳ ಮಾಡ್ಕೊಂಡು ಸಾಕಮ್ಮಂದು ಮನೆಗೆ ಹೋಗಿ ಅವಾಗ ಸ್ವಲ್ಪ ದಿನ ಇದ್ಲಲ್ಲ ಅವ್ರದ್ದು ಮನೇಲಿ, ಅವಾಗ ಒಡವೆ ಎಲ್ಲ ಇಸ್ಕೊಂಡು ಮೋಸ ಮಾಡ್ಲಿ ಮಾಡಿದ್ಲು ಅಲ್ವಾ ಸಾಕಮ್ ಸಾಕಮ್ಮ? ಹ್ಞೂ ಕಣೆ, ಆ ನಮ್ ಗೌರಿಗೂ ಬುದ್ಧಿ ಇಲ್ಲ ತಗ, ಹೋಗಿ ಹೋಗಿ ಅವಳ ಮನೆಗೆ ಸೇರ್ಕೊಂಡು ಒಡವೆ ಎಲ್ಲ ದುಡ್ಡು ಎಲ್ಲ ಕಳ್ಕೊಂಡ್ಲು. ಹಾ, ನಮ್ ಗೌರಿಗೆ ಬುದ್ಧಿ ಇದ್ದೀರಿ ಅವಳು ಯಾಕೆ ಅವಳ ಮನೆಗೆ ಹೋಗಿರಳು, ನಾವ್ ಹೇಳ್ದಂಗೆ ಕೇಳ್ಕೊಂಡು ಇರಳು, ಇಲ್ಲ ಅಂದ್ರೆ ಗಂಡನ್ ತಕ್ಕಾದ್ರೂ ಹೋಗಳು. ಎಲ್ಲ ಗೌರಿ ಹಾಳು ಮಾಡ್ಕೊಂಡ್ಲು. ಹೋದ್ರೆ ಹೋಗ್ಲಿ ಬಿಡಿ ಲಕ್ಷ್ಮೀ ಅಕ್ಕ, ಈಗ ಆಗಿದ್ದಾಗೋಯ್ತು. ಆದ್ರೆ ಈಗ ಈಗ ಸಾಕಮ್ಮಗೆ ತುಂಬಾ ದುಡ್ಡು ಬಂದಿದೆಯಲ್ಲ, ಹಾ ನಿಧಿ ಏನೋ ಸಿಕ್ಬಿಟ್ಟು ಈಗ ಅವಳ ಹತ್ರ ಒಡವೆ ಮತ್ತೆ ಆ ದುಡ್ಡು ಇಸ್ಕೊಂಡಿದ್ಲಲ್ಲ, ಅದೆಲ್ಲ ಹೋಗಿ ಕೇಳಿ ಇಸ್ಕೊಂಡ್ ಬನ್ನಿ. ಅವಾಗಂತೂ ದುಡ್ಡಿರ್ಲಿಲ್ಲ, ಅದಕ್ಕೆ ನೀವು ಸುಮ್ನೆ ಆಗಿದ್ರಿ. ಅವಳ ಹತ್ರ ಎಷ್ಟು ಕೇಳಿದ್ರು ಅಷ್ಟೇನೆ, ಕೊಡೋದಿಲ್ಲ ಅವಳು ಅಂತೂನು, ಅವಳಿಗೆ ತಿನ್ನಕ್ಕೆ ಗತಿ ಇಲ್ಲ, ಇನ್ನ ಒಡವೆ ಎಲ್ಲಿ ವಾಪಸ್ ಕೊಡ್ತಾಳೆ ಅಂತೇಳಿ ಸುಮ್ನೆ ಆಗಿದ್ರಿ. ನಿಮ್ದು ಈಗ ಅವಳು ಸಾಹುಕಾರ ಆಗಿದ್ದಾಳಲ್ಲ ಸಾಕಮ್ಮ, ಹೋಗಿ ಗೌರಿದು ಒಡವೆ ದುಡ್ಡು ಎಲ್ಲ ಕೊಡು ಅಂತ ಕೇಳಿ ಇಸ್ಕೊಂಡ್ ಬನ್ನಿ, ಕೊಡ್ತಾಳೆ, ಯಾಕೆ ಕೊಡಲ್ಲ? ಹೌದಲ್ವೇನೆ ಬಾನು? ಅಯ್ಯೋ ರಾಮ, ಇದು ನನ್ನ ತಲೆಗೆ ಹೊಳಿಲೇ ಇಲ್ಲ ನೋಡು. ಈಗ ಹೆಂಗು ಸಾಹುಕಾರ ಆಗ್ಯಾವಳೆ ಸಾಕಮ್ಮ, ಕೊಟ್ಟೆ ಕೊಡ್ತಾಳೆ ಕೇಳಿರಿ. ಕೊಡೆ ಒಡವೆ ದುಡ್ಡುನು ನಮ್ ಗೌರಿದ ಅಂತ ಕೇಳಿರಿ. ಹ್ಮ್ ಹ್ಮ್ ಹೋಗಿ ಲಕ್ಷ್ಮೀ ಅಕ್ಕ, ಈಗಲೇ ಹೋಗಿ ಕೇಳಿ. ಈಗ ವಸೂಲಿ ಮಾಡಿದ್ರೇನೆ. ಅವಾಗಂತೂ ಏನೋ ಬಡವಿ ಅಂತೇಳಿ ಸುಮ್ಮನೆ ಆಗಿದೆ, ಅವಳ ಹತ್ರ ಎಷ್ಟು ಕೇಳಿದ್ರು ಬರಲ್ಲ ಅಂತಾನ. ಹಾ, ಈಗ ಕೇಳಿದ್ರೆ ಕೊಟ್ಟೆ ಕೊಡ್ತಾಳೆ. ಲಕ್ಷ್ಮಕ್ಕ, ಗೌರಿದು ಒಡವೆನ ಸಾಕಮ್ಮ ಕೊಡ್ತಾಳಂತ? ಕೊಡ್ತಾಳೆ ಅಂತ ಅಲ್ಲತ್ತೆ, ಹೆಂಗಿದ್ರು ಅವಾಗ ನಮ್ಮ ಹತ್ರ ಜಗಳ ಮಾಡ್ಕೊಂಡಾಗ ಸಾಕಮ್ಮನ ಜೊತೆಗೆ ಇದ್ಲಲ್ಲ, ಅವಾಗ ಸಾಕಮ್ಮ ಒಡವೆ ಎಲ್ಲ ಕಿತ್ಕೊಂಡು ಮೋಸ ಮಾಡಿದ್ಲಲ್ಲ, ಅದಕ್ಕೆ ನಾವು ಅವಾಗ ಕೇಳದೆ ಬಿಟ್ಟು ಸುಮ್ಮನಾಗಿದ್ವಲ್ಲ. ನಮ್ ಗೌರಿಗೆ ಬುದ್ಧಿ ಇಲ್ಲ, ಅವಳ ಕೈ ಕೊಟ್ಟು ಕಳ್ಕೊಂಡಿದ್ದಾಳೆ, ನಾವಿನ್ನೇನ್ ಮಾಡೋದು, ಅವಳ ಹತ್ರ ದುಡ್ಡಿಲ್ಲ ಪಡ್ಡಿಲ್ಲ ಅಂತ ಸುಮ್ಮನಾಗಿದ್ವಲ್ಲ. ಈಗ ಹೆಂಗೂನು ಸಾಹುಕಾರ ಆಗಿದ್ದಾಳೆ ಸಾಕಮ್ಮ. ಈಗ ಹೋಗಿ ಒಡವೆದು ಒಡವೆನು ಆ ದುಡ್ಡು ಇಸ್ಕೊಂಡಿರೋ ದುಡ್ಡು ಎಲ್ಲ ಕೊಡು ಅಂತ ಕೇಳಿದ್ರೆ ಕೊಡ್ತಾಳೆ ಅನ್ಸುತ್ತೆ. ನಾನು ಹೋಗಿ ಕೇಳ್ಕೊಂಬತ್ತೀನಿ, ಕೇಳಿ ಇಸ್ಕೊಂಬತ್ತೀನಿ. ಹಾ, ಯಾಕೆ ಬಿಡ್ಬೇಕು ಅಲ್ವೇ ಕಣಿ? ಅಯ್ಯಯ್ಯೋ, ಹೆಂಗ ಹೇಳಿ ಒಳ್ಳೆ ಕೆಲಸ ಮಾಡಿದ್ಯ ಬಿಡು. ನಮ್ ಗೌರ ಮುಂದೆ ಒಡವೆ ಅಲ್ವೇ, ನಾನೇ ಹೋಗಿ ಇಸ್ಕೊಬತ್ತೀನಿ, ಸುಮ್ನಿರು, ನೀನೇನು ಹೋಗ್ಬೇಡ. ಹಾ ಅಯ್ಯೋ ಅತ್ತೆ, ನೀವು ಕೇಳಿದ್ರೆ ಕೊಡ್ತಾಳ ಅವಳು, ನಾನೇ ಹೋಗಿ ಇಸ್ಕೊಬತ್ತೀನಿ, ಸುಮ್ನಿರ್ರಿ. ಏ ಸುಮ್ನಿರಿ ನೀನು, ಅವ್ನ್ ನೋಡ್ಕೊಂಡಿರು, ಇಲ್ಲೇ ಇರು, ನಾನೇ ಹೋಗಿ ಇಸ್ಕೊಬತ್ತೀನಿ. ಯಾರೋ ಒಬ್ರು ಹೋಗಿ ಇಸ್ಕೊಂಬನ್ನಿ. ಹಾ, ಹೋಗಿ ಕೆಂಜಿಂದ ಅಕ್ಕ, ಹೆಂಗೋ ಲಕ್ಷ್ಮೀಂದ ಅಕ್ಕ ಪಾಪಗೆ ನೋಡ್ಕೊಂಡು ಇಲ್ಲೇ ಇರ್ತಾರೆ, ನೀವು ಹೋಗಿ ಕೇಳಿ ಇಸ್ಕೊಂಬನ್ನಿ. ಸರಿ ಬಿಡು, ಹೋಗಿ ಇಸ್ಕೊಬತ್ತೀನಿ ನಾನೇನೆ. ಯಾಕೆ ಲಕ್ಷ್ಮೀಂದ ಅಕ್ಕ, ಹಾ ನೀವೇ ಹೋಗ್ಬೇಕಿತ್ತ? ಲಕ್ಷ್ಮೀಂದ ಅಕ್ಕ, ನಿಮ್ದು ಅತ್ತೆ ಆ ಒಡವೆ ದುಡ್ಡು ಮತ್ತೆ ಬೇರೆ ಎಲ್ಲ ದುಡ್ಡು ಇಸ್ಕೊಂಡಿದ್ದೆಲ್ಲ ವಾಪಸ್ ಏನಾದ್ರೂ ಸಾಕಮ್ಮ ಕೊಟ್ಲು ಅಂತಂದ್ರೆ ನಿಮ್ದು ಅತ್ತೆಗೆ ನೀವೇ ಇಸ್ಕೊಳ್ಳಿ, ಇಸ್ಕೊಂಡಿಕ್ಕೊಳ್ಳಿ, ಆ ಗೌರಿಗೆ ಕೊಡಕ್ ಹೋಗ್ಬೇಡಿ. ಯಾಕೆ ಅವಳು ಒಡವೆ ದುಡ್ಡು ನಾನೇ ನಾನಿಕ್ಕೆ ನಾನೇನ್ ಮಾಡ್ಲಿ ಬಿಡೆ, ಅವಳಿಗೆ ಕೊಟ್ರಾಯ್ತು. ಹಾ ಅಲ್ಲ ಲಕ್ಷ್ಮೀಂದ ಅಕ್ಕ, ನಿಮ್ದು ದುಡ್ಡು ತಗೊಂಡೋಗ್ಬಿಟ್ಟು ಆ ಗೌರಿ ಒಡವೆಗೆ ತಗೊಂಡ್ಬಂದಿರ್ಲಿಲ್ವಾ? ಹಾ, ಈಗ ನೀವು ಅವಳದು ಒಡವೆ ದುಡ್ಡು ನೀವು ಇಟ್ಕೊಳ್ಳಿ, ಅದ್ರಲ್ಲೇನಿದೆ ತಪ್ಪು? ಅದು ಸರಿನೇ, ನನ್ನ ದುಡ್ಡೇ ತಗೊಂಡು ಅವಳು ಒಡವೆ ತಗೊಂಬಂದಿದ್ಲು ಅವಾಗ. ಈಗ ನಮ್ಮ ಅತ್ತೆ ಏನಂಬುತ್ತೋ ಏನೋ, ಹಾ ನನಗೆ ಸೇರ್ಬೇಕು ಆ ಒಡವೆ ದುಡ್ಡು ಅಂತಂದ್ರೆ. ನೋಡೋಣ, ಏನನ್ನ ತಂದಾಗ ನಮ್ಮ ಅತ್ತೆನೇ ನನ್ನ ಕೈ ಕೊಟ್ರೆ ಇಸ್ಕೊಂತೀನಿ, ಕೊಡ್ಲಿಲ್ಲ ಅಂತಂದ್ರೆ ಏನ್ ಮಾಡೋದು? ಕೇಳಿರೆ ಸುಮ್ಮನೆ ಸಿಟ್ಟಾಗ್ತೈತೆ ನಮ್ಮ ಅತ್ತೆ. ಹಾ ಅಯ್ಯ ಲಕ್ಷ್ಮೀ ಅಕ್ಕ, ನಿಮ್ದು ದುಡ್ಡು ತಗೊಂಡೋಗಿ ಅವಳು ಒಡವೆ ತಂದಿದ್ಲು ಅಂದ್ಮೇಲೆ ಅವಳದು ಒಡವೆ ದುಡ್ಡು ಈಗ ನಿಮ್ದಕ್ಕೆ ಇಟ್ಕೊಂಡ್ರೆ ತಪ್ಪೇನಿದೆ? ಏನು ತಪ್ಪಿಲ್ಲ. ಹಾ, ನಿಮ್ಗೆ ಸೇರ್ಬೇಕು ನೋಡ್ಕೊಂಡ್ರೆ ಅದು ದುಡ್ಡು. ಏನೋ ಅಮ್ಮ, ಏನಂತೈತೋ ಏನೋ ನಮ್ಮ ಅತ್ತೆ. ಸರಿ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಟೈಮ್ಗೆ ಆಯ್ತು, ಹೋಗ್ತೀನಿ. ಹ್ಞೂ ಸರಿ ಆಯ್ತು ಕಣೆ ಬನು, ಹ್ಞೂ ಹೋಗ್ಬಾ. ಅಯ್ಯ ಅಯ್ಯ, ನನ್ನ ತೊಡೆ ಮೇಲೆ ಹಂಗೆ ಮನಿ ಕಂಡು ಬಿಟ್ಟೈತಲ್ಲಪ್ಪ ಇದು ಕಂದ. ಇಲ್ಲೇ ಮಂಚದ ಮೇಲೆ ಹಾಕ್ತೀನಿ, ಇಲ್ಲೇ ಮನಿ ಕಂಬ್ಲಿ. ಹಾ, ನನ್ ಗಂಡ ಅಂತನೂ ಅಯ್ಯೋ ಹೊಲ್ದಾಗೆ ಕೆಲಸ ಕೆಲಸ ಮಾಡ್ತಾ ಇರುತ್ತೆ. ಅದು ಯಾವಾಗ ಬರುತ್ತೋ ಯಾವಾಗ ಉಂಡೋಗುತ್ತೋ ನನಗಂತೂ ಗೊತ್ತೇ ಆಗ್ತಿಲ್ಲ. ಇವನ್ನ ಬೇರೆ ನೋಡ್ಕೊಂಬ ಇದ್ರಾಗೆ ಅವ್ರನ್ನ ಮರ್ತೇ ಬಿಟ್ಟಿದ್ದೀನಿ ಹೋಗತ್ತ. ಹ್ಮ್, ಕಡ್ಲೆ ಗಿಡ ಎಲ್ಲನ ಕಿತ್ತಿದ್ದೆಲ್ಲ ಆಗಿತ್ತು, ಬಿಡ್ಸೋದೆಲ್ಲ ಆಗಿರ್ಬೇಕೇನೋ ಏನೋ ತೂರ್ಬೇಕಾಗಿತ್ತು. ನಮ್ಮ ಅತ್ತೆ ನೋಡಿರೆ ಇಲ್ಲಿಗೆ ಬಂತು. ಅಯ್ಯಪ್ಪ ಒಂದೇ ಹೆಂಗ್ ಮಾಡ್ಕೊಂಬತ್ತಪ್ಪ.
ಲಕ್ಷ್ಮಿ ಲಕ್ಷ್ಮಿ, ಏನೇ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಮನಿಕಂಡೆವನ ಪಾಪ?
ಏನು ಇಲ್ಲ ರೀ, ಮನಿ ಕಂಡ ಪಾಪ. ಈಗ ಅತ್ತೆ ಅದು ಸಾಕಮರ್ಮಂತಕ್ ಹೋಗ್ ಬರ್ತೀನಿ ಅಂತ ಹೋತು. ಅದ್ ಸರಿ, ಕಡ್ಲೆಕಾಯ್ದೆಲ್ಲ ಆತ ಚೀಲ ಮಾಡಿರಾ?
ಹ್ಞೂ, ಕಡ್ಲೆಕಾಯಿ ಆಗೈತಿ, ತೂರ್ಬೇಕಾಗಿತ್ತು. ಕಡ್ಲೆಕಾಯಿ ಬಿಡ್ಸೋದೆಲ್ಲ ಆಗೈತಿ, ತೂರಿ ಚೀಲ ಮಾಡಬೇಕು, ಚೀಲ ಮಾಡಿ ತಗೊಂಡೋಗ್ಬೇಕು ಮಾರ್ಕೊಂಬರಕ್ಕೆ. ಹಾಂ, ಯಾ ಅಮ್ಮ ಎಲ್ಗೋತು ಬಂತಲ್ಲ?
ಅತ್ತೆ ಅದೇ ಇವರು ಸಾಕಮರ್ಮಂತಕ್ ಹೋತು ಅಂತ ಹೇಳಿನಲ್ಲ.
ಯಾಕಂಬರ್ ಮಂತಕ್ಕ ಯಾಕೆ?
ಅದೇ ಕಣ್ರಿ, ನಮ್ ಗೌರಿ ಒಡವೆನ ಆ ಸಾಕಮ್ಮ ಅವಾಗೆಲ್ಲ ಇಸ್ಕೊಂಡು ಮೋಸ ಮಾಡಿ ಇಲ್ಲ ಅಂತೇಳಿ ಬಾಯಿ ಬಡ್ಲಲ್ಲ. ಹಾ, ಅದಕ್ಕೆ ಇವಾಗ ಹೆಂಗೂನು ಸಾವ್ಕಾರ ಆಗ್ಯಾವಳಲ್ಲ ಸಾಕಮ್ಮ, ಅದಕ್ಕೆ ಇವಾಗ ಬಂಡವಾಳ ಆಗ್ಯಾವಳೆ ಕೊಡ್ತಾಳೆ ಅಂತ ಹೇಳಿ ಕೇಳ್ಕೊಂಬತ್ತೀನಿ ಅಂತ ಹೋತು ಅತ್ತೆ. ಹಾ, ನಾನು ಹಂಗು ನಾನೇ ಹೋಗ್ಬತ್ತೀನಿ ಅಂದೆ. ಇಲ್ಲ ನೀನು ಪಾಪ ನೋಡ್ಕೊಂಡು ಇಲ್ಲೇ ಇರು, ನಾನು ಹೋಗಿ ಇಸ್ಕೊಂಬತ್ತೀನಿ ಅಂತ ಹೋಗೈತಿ. ಹಾ, ಅಲ್ಲ ನೀವು ಓದ್ತತಿ ಸರಿಯಾಗಿ ಉಣ್ರಿ. ಅಯ್ಯೋ ಮಧ್ಯಾಹ್ನ ತಗ ಊಟನೇ ಮಾಡಲ್ವಂತೆ, ಆಮೇಲೆ ಉಮ್ತೀನಿ ಆಮೇಲೆ ಉಮ್ತೀನಿ ಅಂತ ಸುಮ್ಮನ ಕಡ್ಲೆಕಾಯಿ ಕೆಲಸನೇ ಮಾಡ್ತಿರ್ತೀಯಂತೆ, ಯಾವಾಗ್ಲೋ ಉಮ್ತೀಯಂತೆ. ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಮೊದ್ಲು ನಿನ್ ನೋಡ್ಕ, ಹೊಟ್ಟೆ ನೋಡ್ಕೊಂಡು ಆಮೇಲೆ ಬದುಕು ಮಾಡಿವಂತೆ ನೀನು.
ಅಯ್ಯೋ, ಏನಾದರೂ ಒಂದಿಷ್ಟು ಕೆಲಸ ಇರುತ್ತಲ್ಲ, ಅದನ್ನ ಮುಗಿಸ್ಬಿಟ್ಟು ಉಂಬನ ಅಂತೇಳಿ ಅಂದ್ಕೊಂಡು ಮಾಡ್ತೀನಿ. ಆಮೇಲೆ ಕೆಲಸ ಮಾಡೋ ಇದ್ರಾಗೆ ಮರ್ತೇ ಬಿಡ್ತೀನಿ. ಹಾಂ, ಅಮ್ಮ ಹೆಂಗುನು ಉಣ್ಬಾರ ಉಣ್ಬಾರ ಅಂತ ಕರಿತೈತಿ. ನಾನು ಉಮ್ತೀನಿ ರಮ್ಮ ಉಮ್ತೀನಿ ರಮ್ಮ ಅಂತೀನಿ. ಅಮ್ಮ ಯಾವಾಗ ಯಾತನ ಎಮ್ಮೆ ಕಟ್ಟಾಕಕ್ಕೋ ಎಲ್ಗಾದ್ರೂ ಹೋಗ್ಬಿಡುತ್ತೆ, ನಾನು ಮರ್ತು ಬಿಡ್ತೀನಿ. ಹಾಂ, ಒಂದೊಂದ್ಸಲ ಹಂಗಾಗುತ್ತೆ ಬಿಡು. ಈಗ ಕಡ್ಲೆಕಾಯಿ ಎಲ್ಲ ಆದರೆ ಆಮೇಲೆ ಎಲ್ಲ ಒತ್ತೊತ್ತಿಗೆ ಸರಿಯಾಗಿ ಉಮ್ತೀನಿ. ಹಾಂ, ಇನ್ನೇನು ಎಲ್ಲ ಬಿಡ್ಸವೆಲ್ಲ ಆಗ್ಯಾವೆ, ತೂರ್ಬೇಕು. ಹಾಂ, ಈಗ ಗಾಳಿ ಬೇರೆನೇ ಸರಿಯಾಗಿ ಬೀಸ್ತಿಲ್ಲ, ಹತ್ತೋಟ್ ಇತ್ತೋಟ್ ಬೀಸುತ್ತೆ. ಅಮ್ಮ ಇನ್ನು ನಾನು ಇಬ್ರು ಹೋಗಿ ಕಡ್ಲೆಕಾಯಿ ತೂರನ ಅಂತಾನ. ಹಾಂ, ಎಲ್ಗೋತಮ್ಮಯ್ಯ?
ನೀನೇನಪ್ಪ ಅಯ್ಯೋ ಈಗಿನ ಹೇಳಿದೀನಿ ಅಲ್ಲಿ ಮರ್ತೆ, ತಿರ್ಗಾ ಅಮ್ಮ ಎಲ್ಲಿ ಗೊತ್ತು ಅಂತ ಹೇಳ್ತಾ ಇದೆಯಲ್ಲ. ಸಾಕಮರ್ಮ ಅಂತ ಹೋಗೈತೆ ಒಡವೆ ದುಡ್ಡು ಇಸ್ಕೊ ಬರಕ್ಕೆ ಅಂತ ನಾನು ಈಗ ಅಲ್ಲಿ ಎರಡ್ ಸಲ ಹೇಳಿದೀನಿ, ತಿರ್ಗಾ ಅಮ್ಮ ಎಲ್ಲಿ ಗೊತ್ತು ಅಂತೀಯಲ್ಲ. ಏಯ್ ನಿನ್ಗೇನಪ್ಪ ಮರವು ಜಾಸ್ತಿ ಆಗೈತಿ. ಹಾ
ಅಯ್ಯೋ, ಹೇಳಿದ್ದೆ ಅಲ್ವೇ, ಮರ್ತು ಬಿಟ್ಟೆ. ನನಗೆ ಒಂದೊಂದು ದ್ಯಾಸ ಅಲ್ಲ ಅಲ್ವಲ್ಲ, ಕೆಲಸ ಜಾಸ್ತಿ ಅಲ್ಲ, ಅದಕ್ಕೆ ಮರ್ತಿದ್ದೆ. ಹ್ಞೂ ಸರಿ ಆಯ್ತು ಬಿಡು. ನಾನು ಉಂಡು ಹೋಗ್ಬೇಕು ಕಡ್ಲೆಕಾಯಿ ತೂರಕ್ಕೆ. ಅಡುಗೆ ಆಗೈತಾ?
ಆಗೈತಿ ಹೋಗಪ್ಪ. ಆರೆ ಆಗಿ ಆಲೇನೆ ತಣ್ಣಗಾಗೈತೆ, ಇಕ್ಕೊಂಡು ಉಣ್ಣೋಗು. ಇಕ್ತಿ ನೀರಿಲ್ಲ ಅಂದ್ರೆ ಪಾಪ ಮನಿ ಕಣವನ್ ಹೆಂಗಿದ್ರು ನಾನೇ ಇಕ್ಕೊಂಬಂದು ಉಮ್ಮಕ್ ಇಕ್ತೀನಿ. ಅತ್ತೆ ಅಷ್ಟೊತ್ತಿಗೆ ಹೋಗ್ ಬರುತ್ತೆ, ಇಬ್ರು ಹೋಗಿರಂತೆ ಉಂಡು.
ಹೌದಾ, ಸರಿ ಆತು, ಹೋಗಿ ಇಕ್ಕೆಂಬರಗ್ ಹೋಗಿ.
ಒಂದಿಟ್ಟು ಹೇಳಿದ್ದ ನೆನಪ್ನಾಗ ಇಟ್ಕ, ಆಗಲಾಗಲ ಮರಿಬೇಡ. ಕೇಳಿದ್ದೆ ಕೇಳೋ ಕಿಸ್ಬಾಯಿ ದಾಸ ಅಮ್ಮಂಗೆ ಹೇಳಿದ್ ಕೇಳಿದ್ದೆ ಕೇಳ್ತೀಯಲ್ಲ. ಹಾ, ಮೂರ್ ನಾಲ್ಕು ಸಲ ನಮ್ಗೂ ಹೇಳಿ ಹೇಳಿ ತಲೆ ಕೆಟ್ಟೋದಂಗಾಗುತ್ತೆ. ಕುಕ್ಕಂಡಿರು ಇಲ್ಲೇನೆ. ಹಾ, ಆಮೇಲೆ ಅದನ್ನು ಮರ್ತ್ಗಿರ್ತೀಯ, ತುಂಬಾ ಕಿಕ್ಕೆಂಬರಕ್ ಹೋದ್ಲು ಅಂತ ನನ್ನ ಹೆಂಡತಿ ಹೋದ್ಲು ಅಂಬದೆ ಮರ್ತು ಆಮೇಲೆ ಎದ್ದು ಹೋಗಿಗ್ಗಿ ಕುಕ್ಕ ಇಲ್ಲೇನೆ.
ಒಂದೇನೋ ಮರ್ತೆ ಅಂತಂದ್ರೆ ಎಲ್ಲದನ್ನೂ ಮರಿತೀನಾ? ಹೋಗ್ ಹೋಗು ಸುಮ್ಮನೆ, ನೀನಂತೂ ಒಂದಿಷ್ಟು ಸಿಕ್ಕರೆ ಸಾಕು ಹಂಗೇನೆ.
ಗೊತ್ತೈತಿ ಗೊತ್ತೈತಿ, ನೀನು ಇತ್ತೀಚೆಗೆ ಏನ್ ಹೇಳಿರು ಅಷ್ಟೇನೆ, ಎರಡೆರಡು ಸಲ ಕೇಳ್ತಿರ್ತೀಯ, ಕೇಳಿದ್ನೇ ಕೇಳ್ತಿರ್ತೀಯ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾ ಕುಕ್ಕ.
ಎಲೆ ನನ್ನ ಬಂಗಾರಿ ಪೊಚ್ಚಣಿದ್ಯೇನಪ್ಪ? ಹಾ, ನಾನು ಯಾವಾಗ ಬಂದ್ರು ಮನೆಗೆ ಪೊಚ್ಚಂಡೆ ಇರ್ತೀಯಲ್ಲಪ್ಪ. ಹಾ, ಎದ್ದಾಳು. ಹಾ ಹಾ ಹಾ, ನಿಮ್ಮ ಅಪ್ಪಗೆ ಹುಂಬಕ್ಕಿಕ್ಕನ ನೀರು ತಂದು ಕೊಡೋಣ, ಅಮ್ಮಂಗೆ ಏನಿಲ್ಲ ಮನೆ ಕೆಂಬಿಡ್ತೀಯ ಅಲ್ವೇ? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಯಾಕೋ ಎದ್ಬಿಟ್ಟೆ ಪುಟ, ಪೊಚ್ಚಳಪ್ಪ. ಅಯ್ಯಯ್ಯೋ, ಅಳ್ಬಾರ್ದು ಸುಮ್ಮನಿರು.
ರೀ, ಏನ್ ಮಾಡಿದ್ರಿ ಅವನಿಗೆ? ಹಾ, ಯಾಕೆ ಅಳ್ತಾ ಇದ್ದಾನೆ? ನೀವು ಸುಮ್ನಿರಲ್ಲ ಕಣ್ರಿ. ಮನಿ ಕಂಡಿದ್ದಾಗ್ಲೇ ನೀವು ಅವ್ನ ಮುತ್ ಕೊಡಕ್ ಹೋಗೋದು, ಎತ್ಕೆ ಮಕ್ ಹೋಗೋದು, ಮಾತಾಡ್ಸಕ್ ಹೋಗೋದು ಮಾಡೋದು. ಹಾ, ಸುಮ್ನಿರನ ಅಂಬಲ್ಲ. ಅಲ್ಲ, ಅವ್ನ್ ಯಾಕೆ ಮುಟ್ಟಕ್ ಹೋಗ್ತೀರಾ ನೀವು?
ಅಯ್ಯೋ, ನಾನು ಬಂದಾಗೆಲ್ಲ ಮನೆ ಕಂಡಿರ್ತಾನಲ್ಲ, ಅದಕ್ಕೆ ಮಾತಾಡ್ಸಿ ಒಂದು ಹಿಂಗೆ ಕೆನ್ನೆ ಹಿಂಗೆ ಮುಟ್ಟಿ ಹಿಂಗೆ ಮುತ್ಕೊಟ್ಟು ನಮ್ಮ ಅಷ್ಟಕ್ಕೆ ಎದ್ಬಿಟ್ಟ ನೋಡು. ಹ್ಞೂ, ಎದ್ದು ಅಳ್ತಾ ಇದ್ದಾನೆ.
ಹ್ಮ್, ನಿನಗೆ ಮನಿ ಕಂಡಾಗ್ಲೇ ಮುದ್ದು ಮಾಡಬೇಕು ಅಂತ ಅನ್ಸುತ್ತಲ್ವೇ? ಹಾ, ತಗ ಊಟ ಮಾಡು. ಹಾ, ಅವ್ನ ಎತ್ಕೊಂತೀನಿ.
ಅಲ್ಲಿಕ್ಕೆ ಊಟ ಮಾಡ್ತೀನಿ, ಅಲ್ಲಿಕ್ಕಿ ಅವನು ಕರ್ಕಬ, ಅಳ್ತಾ ಇದ್ದಾನೆ.
ಬಾರಪ್ಪ, ಅಳಬಾರ್ದು ಬಾರಪ್ಪ, ನಿಮ್ಮ ಅಪ್ಪನ ಒದಿಯನ. ಹಾ, ಮನಿ ಕಂಡಿದ್ದನ್ನ ಎದ್ದಾಳ್ಸೈತಯ್ಯಪ್ಪ. ಹಾ, ಬಾ ಇಲ್ಲಿ. ಅಳಬಾರ್ದು ಅಳಬಾರ್ದು, ಸುಮ್ಮನಿರು. ಹಾ, ನಡಿ, ಹೊರ ಕರ್ಕೊಂಡು ಹೋಗ್ತೀನಿ. ಹಾ, ಒಂದ್ ಸ್ವಲ್ಪ ಹೊತ್ತು ರೀ ನೀವು ಕುತ್ಕೊಂಡು ಊಟ ಮಾಡ್ರಿ. ಹಾ, ಇವನ್ನ ಒಂದ್ ಸ್ವಲ್ಪ ನಾ ಅಲ್ಲಿ ಹೊರ ಕರ್ಕೊಂಡೋಗಿ ಸುಮ್ಮನೆ ಇರ್ಸ್ಕೊಂಡ್ ಬರ್ತೀನಿ. ಹಾ, ಕುತ್ಕೊಂಡು ಊಟ ಮಾಡ್ರಿ.
ಹ್ಞೂ ಸರಿ ಆಯ್ತು ಕಣೆ, ನಾನು ಉಮ್ತೀನಿ, ನೀನು ಹೋಗು, ಅವನ್ನ ಸಮಾಧಾನ ಮಾಡ್ಕೊಂಡು ಕರ್ಕೊಂಬರಕ್ಕೆ ಹೋಗಿ.
ಅಳಬಾರ್ದಪ್ಪ, ಅಳಬಾರ್ದು, ಸುಮ್ಮನಿರು. ಹಾ, ನೋಡಪ್ಪ, ಅಲ್ಲಿ ಕುರಿಗಳು ಸಂದಿದೆ ಹೊರಗೆ. ನಡಿ, ಕುರಿ ಪಾಪನ್ ತೋರಿಸ್ತೀನಿ ಈಗ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.